ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೆಳಗ್ಗೆನೆ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದರೆ, ಇವತ್ತು ನಾವು ಉಕ್ಕಡಗತ್ರಿ ಕಡೆ ಸವಾರಿ ಮಾಡ್ತಾ ಇದ್ದೀವಿ. ಇವತ್ತು ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ವಿ. ನಿನ್ನೆನೇ ಅಮಾವಾಸ್ಯೆ ಇತ್ತು, ಅಮಾವಾಸ್ಯೆ ದಿನ ಹೋಗೋದಕ್ಕಾಗಲಿಲ್ಲ. ಹಾಗಾಗಿ ಮಾರನೇ ದಿನ ನಾವಿಲ್ಲಿ ಹೋಗ್ತಾ ಇದ್ದೀವಿ. ಇದು ನಾವು ಹರಿಹರದಿಂದ ನಾವು ಉಕ್ಕಡಗತ್ರಿಗೆ ಹೋಗುವಂಥ ಬಸ್ಸಲ್ಲಿ ಈಗ ಕೂತಿದ್ದೀವಿ. ಫೈನಲಿ ನಾವು ಉಕ್ಕಡಗತ್ರಿ ತಲುಪಾಯಿತು. ನೋಡ್ತಾ ಇದ್ರೇ ಬಿಗ್ ಶಾಕ್ ಅಂತ ಹೇಳ್ಬೋದು. ಬಸ್ ಕೂಡ ಇಳಿಯೋದಕ್ಕಾಗ್ತಾಯಿಲ್ಲ. ಅಲ್ಲಿ ಕಾಣ್ತಾ ಇದೆಯಲ್ಲ ಗ್ರೀನ್ ಕಲರ್ ಬಸ್, ಅದೇ ಬಸ್ಸಲ್ಲಿ ನಾವು ಬಂದಿದ್ದು. ಒಂದು ಹೆಜ್ಜೆನೂ ಕೂಡ ಸರ್ದಾಡೋಕ್ಕಾಗದೇ ಇರೋಷ್ಟು ಜನ ಇದ್ದಾರೆ. ನಾವಿನ್ನೂ ಇಳದೇ ಇಲ್ಲ, ಅವಾಗಲೇ ಎಲ್ಲರೂ ಕೂಡ ಹತ್ಕೋತಾ ಇದ್ದಾರೆ. ಇನ್ನೂ ಬಸ್ ಕೂಡ ಸ್ಟಾಪ್ ಮಾಡಿರಲಿಲ್ಲ, ಅಷ್ಟೊಂದು ರಶ್ ಇದೆ. ಬಸ್ ಕೂಡ ಸ್ಟಾಪ್ ಮಾಡದೇ ಇದ್ರೂ ಕೂಡ ಹಾಗೆ ಹತ್ತುತ್ತಾ ಇದ್ದರು. ನನಗೆ ನೋಡ್ತಾ ಇದ್ರೇ ಇದೇನಪ್ಪ ಹೀಗೆ ಅಂತ ಹೇಳಿಬಿಟ್ಟು ನಾವೆಲ್ಲ ಶಾಕ್ ಆಗೋದ್ವಿ. ಅಮಾವಾಸ್ಯೆ ದಿನ ಅಂತೂ ರಶ್ ಇದ್ದೇ ಇರ್ತಾಯಿತ್ತು. ಆದರೆ ಇದು ಅಮಾವಾಸ್ಯೆ ಆಗಿ ಮಾರನೇ ದಿನ ಆದರೂ ಇಷ್ಟೊಂದು ರಶ್ ಇದೆಯಲ್ಲ, ಮತ್ತು ಹೋಗ್ಬೇಕಾದ್ರೆ ಹೆಂಗೋ ಏನೋ ಅಂತ ಹೇಳ್ಕೊಂಡು ಆಮೇಲೆ ಅಜ್ಜಯ್ಯ ಏನಾದರೂ ಒಂದು ದಾರಿ ತೋರಿಸ್ತಾನೆ ಬಿಡು ಅಂತ ಅಂದ್ಕೊಂಡು ಹೋಗ್ತಾ ಇದ್ವಿ. ಇವಾಗ ನೋಡ್ತಾ ಇದ್ದೀರಲ್ವ, ಈ ಕಡೆ ಒಂದು ಬಸ್ ಬಂತು, ಗೌರ್ಮೆಂಟ್ ಬಸ್ಸು. ಇವಾಗ ಜನ ಕೂಡ ಆ ಕಡೆನೂ ಹೋಗ್ತಾ ಇದ್ದಾರೆ, ಹಂಗೆ ಓಡ್ತಾ ಇದ್ದಾರೆ. ಆದರೆ ಆ ಬಸ್ಸು ಒಂದು ಫನ್ನಿ ಅಂತಂದರೆ, ಈ ಜನಗಳು ನೋಡಿಬಿಟ್ಟೆ ಆ ಬಸ್ಸು ರಿವರ್ಸ್ ಹೋಗ್ತಾ ಇದೆ. ನನಗಂತೂ ನಗು ಬಂದ್ಬಿಡ್ತು, ಇದೇನಪ್ಪ ಅಂತ ಹೇಳಿ ಅವರೇ ಹೆದ್ರುಕೋತಾ ಇದ್ದಾರೆ, ಇದೇನಪ್ಪ ಎಷ್ಟೊಂದು ಜನ ಇದ್ದಾರೆ, ಹೇಗೆ ಹತ್ತಿಸ್ಕೊಂಡು ಹೋಗೋದು ಅಂತ ಹೇಳ್ಬಿಟ್ಟು ರಿವರ್ಸ್ ಹೋಗ್ತಾಯಿದ್ರು. ಈ ಬಸ್ಸು ನಾವು ಬಂದು ಒಂದು ಸೆಕೆಂಡ್ಗೇ ಒಂದು 5-10 ನಿಮಿಷನೂ ಕೂಡ ಆಗಿಲ್ಲ. ಇವಾಗ ಏನು ನಾನು ಲೈವ್ ಆಗಿ ನಿಮಗೆ ಏನು ವಿಡಿಯೋ ಎಡಿಟಿಂಗಲ್ಲಿ ನಾನು ಫಾಸ್ಟಿಕ್ಕಿಲ್ಲ ಏನಿಲ್ಲ, ಅಷ್ಟೇ ನಿಮಿಷದಲ್ಲೇ ಅಷ್ಟೊಂದು ಜನ ಆದರು. ಈಗ ನಾವು ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ನೋಡ್ತಾ ಇದ್ರೇ ಗೊಂಬೆಗಳು ಸಖತ್ತಾಗಿ ಹಾಕಿದ್ದಾರೆ. ನನ್ನ ಮಕ್ಕಳು ಮಾತ್ರ ಅದು ಕೊಡಿಸು ಇದು ಕೊಡಿಸು ಅಂತ ಹೇಳ್ತಾ ಇದ್ದಾರೆ. ನಾನೆಲ್ಲ ಫಸ್ಟ್ ಹೇಳಿದ್ದೀನಿ ನಿಮಗೆ, ಸ್ನಾನ ಮಾಡಿ ದೇವ್ರ ದರ್ಶನ ಮಾಡಿಕೊಂಡು ಮನೆಗೆ ಹೋಗೋ ಟೈಮಲ್ಲೇ ಕೊಡಿಸೋದು, ಇವಾಗ ಏನು ಕೇಳೋ ಹಾಗಿಲ್ಲ ನೀವು ಅಂತ ಹೇಳಿಬಿಟ್ಟು ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಫಸ್ಟು ಅವ್ರಿಗೇನಾದರೂ ತಿನ್ನಿಸ್ಕೊಂಡು ಆಮೇಲೆ ನೆಕ್ಸ್ಟ್ ನಮ್ಗೆ ಏನು ಕೆಲಸ ಇದೆ ಅದು ಮಾಡ್ಕೋಣ ಅಂದ್ಕೊಂಡಿದ್ದೀನಿ. ಯಾಕಂತ ಹೇಳಿದರೆ ಮಕ್ಕಳು ಹಸ್ಕೊಂಡು ಇರೋದಿಲ್ವಲ್ಲ, ಹಾಗಾಗಿ ನಾವು ಇಲ್ಲಿಗೆ ಬರೋಷ್ಟರಲ್ಲಿ 7:30 ಆಯಿತು. ಬೆಳಗ್ಗೆ 7:30. ನಾವು ಬಸ್ ಹತ್ತಿದ್ದು 6 ಗಂಟೆಗೆ, 7:30ಗೆ ನಾವಿಲ್ಲಿ ರೀಚ್ ಆದ್ವಿ. ಫೈನಲಿ ಬೇಗನೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಾ ಇದ್ರಲ್ವಾ, ಇವಾಗ ಫಸ್ಟ್ ಹೋಗ್ಬಿಟ್ಟು ನಾವು ಸ್ನಾನಕ್ಕೆ ಹೋಗಬೇಕು. ಇದು ತುಂಗಭದ್ರಾ ನದಿ. ತುಂಗಭದ್ರಾ ನದಿ ನೀರು ನೋಡ್ತಾ ಇದ್ರಲ್ಲ, ಇವಾಗ ಇನ್ನೂ ಕಡಿಮೆ ಇದೆ. ಮಳೆಗಾಲದಲ್ಲಂತೂ ಸಖತ್ ತುಂಬಿರುತ್ತೆ. ಇದೆಲ್ಲ ಇಲ್ಲೇನು ಕಾಣ್ತಾ ಇದೆಯೋ ಇದೆಲ್ಲ ತುಂಬಿಕೊಂಡು ಮೇಲಿನ ಸ್ಟೆಪ್ಪಲ್ಲಿರುತ್ತೆ ಅದು ನೀರು, ಅಷ್ಟು ಮಟ್ಟಿಗೆ ತುಂಬಿರುತ್ತೆ. ಇವಾಗ ಏನು ಅಲ್ಲಿ ಬಿಲ್ಡಿಂಗ್ ಕಾಣ್ತಾ ಇದೆಯಲ್ವಾ, ಅದು ಕೂಡ ಮುಕ್ಕಾಲು ಭಾಗ ನೀರು ಬಂದಿರುತ್ತೆ, ಅಷ್ಟೊಂದು ನೀರು ಬರುತ್ತೆ. ಇವಾಗ ಮಳೆ ಇಲ್ಲ ಏನೂ ಇಲ್ಲ, ಹಾಗಾಗಿ ನೀರು ಕೂಡ ಕಡಿಮೆ ಇದೆ. ಕೆಲವೊಬ್ಬರು ಆ ಕಡೆ ದಡ ನಿಮ್ಗೆ ನೋಡ್ತಾ ಇದ್ರಲ್ವ, ಆ ದಡಕ್ಕೂ ಹೋಗ್ಬಿಟ್ಟು ಸ್ನಾನ ಮಾಡ್ತಾರೆ. ಇಲ್ಲಿನ ವಿಶೇಷ ಏನಂದರೆ, ಇಲ್ಲಿ ಯಾವುದೇ ಕಾರಣಕ್ಕೂ ಅವ್ರಿಗೇನಾದರೂ ಆರೋಗ್ಯದಲ್ಲಿ ತೊಂದರೆ ಇರ್ಬೋದು, ಅಥವಾ ಮಾಟ ಮಂತ್ರ ಮಾಡಿಸಿರೋದಾಗಿರ್ಬೋದು, ಅಥವಾ ಗಾಳಿ ಸೋಂಕು ಆ ಥರ ಎಲ್ಲ ಇರುತ್ತಲ್ವ, ಅಂಥವರೆಲ್ಲ ಬಂದುಬಿಟ್ಟು ಇಲ್ಲಿ ಸ್ನಾನ ಮಾಡಿಕೊಂಡು ಇಲ್ಲಿ ನಿಂಬೆಹಣ್ಣನ್ನು ತೊಳೆದು ಅವ್ರ ಕಷ್ಟಗಳು ಏನಿದೆ ಅದೆಲ್ಲದೂ ಕೂಡ ಇಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳಿಬಿಟ್ಟು ತುಂಬ ಜನ ನಂಬಿದ್ದಾರೆ. ಹಾಗೆ ಆ ನಂಬಿಕೆ ಕೂಡ ಆ ದೇವರು ಉಳಿಸ್ಕೊಂಡಿದೆ ಅಂತ ಹೇಳ್ಬೋದು. ಪ್ರತಿಯೊಬ್ಬರು ಕೂಡ ತುಂಬ ದೂರ ದೂರದ ಊರುಗಳಿಂದ ಕೂಡ ಬಂದಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಸ್ಟೇಟ್ ಅಲ್ಲದೆ ತಮಿಳ್ನಾಡು, ಚೆನ್ನೈ, ಆಂಧ್ರ ಈ ಕಡೆಯಿಂದನೂ ಕೂಡ ಬರ್ತಾ ಇದ್ದಾರೆ. ನಾವು ದಾವಣಗೆರೆ ಇನ್ನೂ ನಮಗೆ ನಿಯರ್ ಅಂತ ಹೇಳ್ಬೋದು. ಅಲ್ಲಿಂದ ಇಲ್ಲಿಗೆ ಬರೋದಕ್ಕೇ ಸ್ವಲ್ಪ ನಾವು ಬಸ್ ಸಿಗುತ್ತೋ ಇಲ್ವೋ ಅಂತ ಯೋಚನೆ ಮಾಡ್ತೀವಿ. ಆದರೆ ಕೆಲವೊಂದಷ್ಟು ಜನ ಭಕ್ತಾದಿಗಳು ತುಂಬ ದೂರದಿಂದ ಬರ್ತಾ ಇರ್ತಾರೆ. ಅದನ್ನು ನೋಡಿದ್ರೇ ನಮಗೆ ಖುಷಿ ಆಗ್ತಾ ಇರುತ್ತೆ. ನಾವು ಚಿಕ್ಕ ವಯಸ್ಸಿದ್ದಾಗಿಂದನೂ ಕೂಡ ನಾವು ಈ ದೇವಸ್ಥಾನಕ್ಕೆ ಬರ್ತಾ ಇದ್ವಿ. ಪ್ರತಿ ವರ್ಷಕ್ಕೂ ಅಂದರೆ ವರ್ಷದಿಂದ ವರ್ಷಕ್ಕೂ ಇಂಪ್ರೂವ್ಮೆಂಟ್ ಆಗ್ತಾನೇ ಇದೆ. ಎಷ್ಟು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂದರೆ, ಈ ಥರ ಮೊದಲಿಗೆ ಇದೇನೂ ಇರಲಿಲ್ಲ. ಇವಾಗ ಏನು ಕಂಬಿ ಕಟ್ಟಿದಾರೋ ಅಥವಾ ನಾವು ಕ್ಯೂವಲ್ಲಿ ಏನು ಹೋಗ್ತಾಯಿದ್ವಿ ಇದೇನೂ ಇರಲಿಲ್ಲ. ಡೈರೆಕ್ಟ್ ನಾವು ದೇವಸ್ಥಾನದೊಳಗಡೆ ಹೋಗ್ತಾಯಿದ್ವಿ. ಅಲ್ಲೇ ದೇವಸ್ಥಾನದೊಳಗಡೆ ಕೂರೋದು ಅದೆಲ್ಲ ಇತ್ತು. ಬಟ್ ಈಗ ಆ ಫೆಸಿಲಿಟೀಸ್ ಇಲ್ಲ. ದರ್ಶನ ಮಾಡ್ಕೋಬೇಕು, ಮಾಡ್ಕೊಂಡ ತಕ್ಷಣವೇ ಹೊರಗಡೆ ಬರ್ತಾ ಇರಬೇಕು. ನಾನು ಕೂಡ ಒಳಗಡೆ ದೇವ್ರ ದರ್ಶನ ಮಾಡ್ಸೋಣ ವೀಡಿಯೋ ಮಾಡಿಕೊಂಡು ಅಂತ ಅಂದ್ಕೊಂಡೆ. ಆದರೆ ಅಲ್ಲಿ ಮೊಬೈಲ್ ಅಲೋ ಇರಲಿಲ್ಲ. ಹಾಗಾಗಿ ಮತ್ತು ಮೊಬೈಲ್ ಏನಾದರೂ ನಾವು ರೆಕಾರ್ಡ್ ಮಾಡಿದ್ವಿ ಅಂದರೆ 1001 ರೂಪಾಯಿ ದಂಡ ಅಂತ ಕೂಡ ಹಾಕಿದರು. ಅಷ್ಟು ಮಾಡೋವಂಥ ನೆಸೆಸಿಟಿನೂ ಇಲ್ಲ. ಜಾಸ್ತಿ ನಮಗೆ ಬಂದಿರೋ ದೇವಸ್ಥಾನಕ್ಕಲ್ವ, ಆ ಥರ ಹಾಕಿದ ಮೇಲೂ ಕೂಡ ನಾವು ಮಾಡೋದು ತಪ್ಪು ಅಂತ ಹೇಳಿಬಿಟ್ಟು ನಾನು ಮಾಡೋದಕ್ಕೆ ಹೋಗಲಿಲ್ಲ. ಆದಷ್ಟು ಹೊರಗಡೆನೇ ನಾನೆಲ್ಲ ವೀಡಿಯೋಸ್ನ ನಾನು ಇಲ್ಲಿ ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ನಾವು ಶಿವರಾತ್ರಿ ಟೈಮಲ್ಲಿ ಬಂದ್ವಿ ಅಂದರೆ ಇದಕ್ಕೂ ಜನ ತುಂಬಾ ಇರ್ತಾರೆ. ಪ್ರತಿ ಅಮಾವಾಸ್ಯೆಲ್ಲೂ ಕೂಡ ಜಾತ್ರೆ ಥರ ಇರುತ್ತೆ ಇದು. ಪ್ರತಿ ಅಮಾವಾಸ್ಯೆಲ್ಲೂ ಕೂಡ ಜಾತ್ರೆ ಥರ ಮಾಡ್ತಾರೆ. ಪೂಜೆ ಆಗಿರ್ಬೋದು, ಇಲ್ಲಿರುವಂಥ ಪ್ರತಿಯೊಂದು ದೇವ್ರ ಕಾರ್ಯಗಳಾಗಿರ್ಬೋದು ತುಂಬಾ ಚೆನ್ನಾಗಿ ಮಾಡ್ತಾರೆ. ಕೆಲವೊಬ್ಬರು ನಂಬೋದಿಲ್ಲ, ಏನಂದರೆ ದೆವ್ವ ಇದೆ ಅಂತ ನಂಬೋದಿಲ್ಲ. ನಾವು ದೇವರು ಇದೆ ಅಂತ ನಂಬ್ತೀವಿ, ಬಟ್ ಕೆಲವರು ದೆವ್ವ ಇಲ್ಲ ಅಂತ ಅಂದರೆ ನಂಬೋದಿಲ್ಲ. ಇವಾಗ ದೇವ್ರು ಇದೆ ಅಂದಮೇಲೆ ದೆವ್ವನೂ ಕೂಡ ಇದ್ದೇ ಇರುತ್ತೆ. ಒಳ್ಳೇದಿದೆ ಅಂದಮೇಲೆ ಕೆಟ್ಟದಂತೂ ಇದ್ದೇ ಇರುತ್ತಲ್ವ. ಹಾಗೆ ಅವ್ರವ್ರ ನಂಬಿಕೆ ಮೇಲೆ ನಿಂತಿದ್ದು. ಸೊ ನಾನು ನಂಬ್ತೀನಿ, ನೀವೆಷ್ಟು ಜನ ನಂಬ್ತೀರಿ ಅನ್ನೋದನ್ನು ಕೂಡ ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ಉಕ್ಕಡಗಾತ್ರಿ ಕ್ಷೇತ್ರಕ್ಕೆ ಯಾರ್ಯಾರೆಲ್ಲ ಭೇಟಿ ಕೊಟ್ಟಿದ್ದೀರಾ, ಹಾಗೆ ಯಾರ್ಯಾರೆಲ್ಲ ಇನ್ನೂ ಭೇಟಿ ಕೊಡಬೇಕಂತ ಇದ್ದೀರಾ ಅವರೆಲ್ಲರೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಲೈಕ್ ಕೊಡೋದ್ರಿಂದ ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನು ಕೂಡ ನಿಮ್ಮ ಮುಂದೆ ತರೋದಕ್ಕೆ ನಾವು ಕೂಡ ಇಷ್ಟಪಡ್ತೀವಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಇವಾಗ ನೋಡ್ತಾ ಇದ್ದೀರಲ್ವ, ನಾ ಇಲ್ಲಿ ಮೇಲ್ಗಡೆ ಮಾಡ್ತಾ ಇದ್ದೀನಿ ವೀಡಿಯೋಸ್ನ, ಈ ಕ್ಯೂವಲ್ಲಿ ಕೂಡ <laughs> ವೀಡಿಯೋಸ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ನಾವು ಇಲ್ಲಿ ಏನಿದೆ ಕೆಳಗಡೆ ನೋಡಿ ಎಷ್ಟು ರಶ್ ಇದೆ.
ತುಂಬ ಜನ ಇದ್ದಾರೆ. ಈ ನಮಗೆ ಒಂಥರ ಆಶ್ಚರ್ಯ ಆಗ್ತದೆ, ಇವತ್ತು ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ನಾವೇ ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀವಿ. ಅದರಲ್ಲಿ ನೆಕ್ಸ್ಟ್ ಡೇನೇ ಬಸವನ ಜಯಂತಿ ಇದೆಯಲ್ಲ, ಹಾಗಾಗಿಯೂ ಕೂಡ ಜಾಸ್ತಿ ಜನ ಇದ್ದಾರೆ. ಆದರೆ ಬಿಸಿಲು ಏರ್ತಾ ಏರ್ತಾ ಜಾಸ್ತಿ ಜನ ಇರೋದಿಲ್ಲ, ಇಲ್ಲಿ ಹೋಗ್ಬಿಡ್ತಾರೆ ಅಂತ ಹೇಳಿದರು. ಯಾಕಂದರೆ ತುಂಬ ದೂರದ ಊರುಗಳಿಂದ ಬಂದಿರ್ತಾರೆ, ಮತ್ತು ಬೇಸಿಗೆ ಬೇರೆ ಜಾಸ್ತಿ ಅಲ್ವಾ ಇವಾಗ ಬಿಸಿಲು ಕೂಡ, ಹಾಗಾಗಿ ಬೆಳಗ್ಗೆ ಟೈಮಲ್ಲಿ ಜಾಸ್ತಿ ಜನ ಇರ್ತಾರೆ, ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ ಅಂತ ಹೇಳಿದರು. ಅದಾದಮೇಲೆ ನಾವು ದೇವ್ರ ದರ್ಶನ ಮುಗಿಸ್ಕೊಂಬಂದು ಇಲ್ಲಿ ವಿಭೂತಿ ಆಮೇಲೆ ಅಂತರ್ಗಾಯಿ ಅಂತ ಹೇಳ್ತೀವಲ್ವ, ಅದೆಲ್ಲ ಕೂಡ ಇದ್ವು, ನಿಂಬೆಹಣ್ಣು ಅಂಥವನ್ನೆಲ್ಲ ನಮ್ಗೆ ಏನು ಬೇಕೋ ಅದನ್ನು ತಗೊಂಡ್ವಿ. ಹಾಗೆ ನನಗೆ ಒಂದು ಸ್ಟಿಕ್ಕರ್ ಬೇಕಿತ್ತು, ಅದನ್ನು ಕೂಡ ನೋಡ್ತಾ ಇದ್ದೆ, ಚೆನ್ನಾಗಿದೆಯೋ ಇಲ್ವೋ ಸ್ಟಿಕ್ಕರು ಅಂತ ಹೇಳಿಬಿಟ್ಟು ನೋಡ್ತಾ ಇದ್ದೆ. ಪ್ರತಿ ಸಲ ಬಂದಾಗಲೂ ಕೂಡ ನಾನು ಒಂದೊಂದು ಸ್ಟಿಕ್ಕರ್ನ ತೊಗೊಂಡು ಹೋಗ್ತೀನಿ. ನೀವು ನೋಡಿರ್ಬೋದು, ನಾನು ಬಾಗಿಲು ಮುಂದ್ಗಡೆನೇ ಅಂದರೆ ಬಾಗಿಲು ಮೇಲೇ ಹಚ್ಚಿದ್ದೀನಿ. ಫೋಟೋದಲ್ಲೇ ನಿಮಗೆ ದರ್ಶನ ಕೂಡ <laughs> ಮಾಡಿಸಿದ್ದಾಯಿತು, ಅಜ್ಜಯ್ಯನ ದರ್ಶನ ಕೂಡ ಆಯಿತು. ಹಾಗೆ ನೋಡಿದೆ, ನನಗೆ ಯಾಕೋ ಅದು ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ, ಹಾಗಾಗಿ ಬಿಟ್ಟೆ. ಇಲ್ಲಿ ನನ್ನ ಮಗ ವಿಭೂತಿ ಎಲ್ಲ ಹಚ್ಕೊಂಡು ದೇವ್ರ ನಮಸ್ಕಾರ ಮಾಡ್ತಾ ಇದ್ದಾನೆ. ಭ್ರಮರನ್ನು ಕೂಡ ಅಷ್ಟೇ, ಬೆಳಗ್ಗೆಯಿಂದನೂ ಕೂಡ ನಾವು ಯಾವಾಗ ಹೋಗ್ತೀವಮ್ಮ ಯಾವಾಗ ಹೋಗ್ತೀವಿ ಅಂತ ಹೇಳ್ಬಿಟ್ಟು ತುಂಬ ಟಾರ್ಚರ್ ಕೊಡ್ತಾಯಿದ್ರು. ಬೆಳಗ್ಗೆ 4 ಗಂಟೆಗೇ ಅವರು ಇಬ್ಬರು ಕೂಡ ಎದ್ದಿದ್ದಾರೆ. ನಾನು ಕೂಡ 4 ಗಂಟೆಗೆ ಎದ್ದೆ, ನನ್ನ ಜೊತೆಗೇ ಅವ್ರು 4 ಗಂಟೆಗೆ ಎದ್ಬಿಟ್ಟು ನನಗೂ ಕೂಡ ಹೆಲ್ಪ್ ಮಾಡಿದರು. ಈಗ ಅಜ್ಜಯ್ಯನ ದರ್ಶನ ಮಾಡಿಕೊಂಡು ನಾವು ಮುಂದೆ ಬಂದರೆ ಇಲ್ಲಿ ಸಿಗೋದೇ ನಮಗೆ ತುಕ್ಕಪ್ಪಜ್ಜನ ದೇವಸ್ಥಾನ. ಈ ದೇವಸ್ಥಾನ ಮೊದಲಿಗೆ ನೀವು ಈ ಕಡೆ ನೋಡ್ತಾ ಇದ್ರಲ್ವ, ಈ ಕಡೆ ಇರಲಿಲ್ಲ. ಫಸ್ಟು ನಾವು ಚಿಕ್ಕವರಿದ್ದಾಗ ಬರಬೇಕಾದ್ರೆ ನಮ್ಮ ರೈಟ್, ನಾವು ದೇವಸ್ಥಾನಕ್ಕೆ ಹೋಗೋ ರೂಟಲ್ಲಿ ಲೆಫ್ಟ್ ಸೈಡಲ್ಲಿತ್ತು, ಇವಾಗ ರೈಟ್ ಸೈಡಲ್ಲಿ ಮಾಡಿದ್ದಾರೆ. ಮತ್ತು ಇದು ಏನಿದೆ ನೋಡಿ, ಇದೆಲ್ಲ ಕೂಡ ಆವಾಗ ಈ ರೀತಿ ಇರಲಿಲ್ಲ ಸ್ಟೆಪ್ಸು, ಕಲ್ಲಿನ ಸ್ಟೆಪ್ಸ್ ಇದ್ವು, ತುಂಬ ಹೈಟಲ್ಲಿದ್ವು. ಮತ್ತು ಇದೆಲ್ಲ ಸೈಡಲ್ಲಿ ಏನಿದೆ ಇದೆಲ್ಲದು ಕೂಡ ಈಗೀಗ ಮಾಡಿರೋವಂಥದ್ದು, ಇದ್ಯಾವುದು ಹಳೇ ಇದರಲ್ಲಿ ಇದ್ದಂಥದ್ದಲ್ಲ, ಈಗೀಗ ಮಾಡಿರೋವಂಥದ್ದು. ಅಲ್ಲಿ ದೊಡ್ಡದು ಶಟರ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಬಂದುಬಿಟ್ಟು ತೇರು ನಿಂದ್ರಿಸಿರ್ತಾರೆ, ಬೆಳ್ಳಿ ತೇರನ್ನು ಅಲ್ಲಿ ನಿಂದ್ರಿಸಿರ್ತಾರೆ. ಮತ್ತು ಅದ್ರ ಪಕ್ಕದಲ್ಲೂ ಕೂಡ ಯಾವುದೋ ಒಂದು ದೇವಸ್ಥಾನ ರೆಡಿ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ ನಂಗೆ, ಅದು ಕೂಡ ಕ್ಲಿಯರಾಗಿ ಗೊತ್ತಿಲ್ಲ. ಅದಾದಮೇಲೆ ಇವಾಗ ನಾವು ಹೋಗ್ತಾ ಇರೋಂಥ ದೇವಸ್ಥಾನ ಬಂದುಬಿಟ್ಟು ನಾಗಪ್ಪಜ್ಜನ ದೇವಸ್ಥಾನ. ಅಜ್ಜಯ್ಯನ ಪ್ರಿಯವಾದ ಭಕ್ತ ನಾಗಪ್ಪಜ್ಜ. ಸೊ ನಾಗಪ್ಪಜ್ಜನ ದೇವಸ್ಥಾನಕ್ಕೆ ಈಗ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ನಾಗಪ್ಪಜ್ಜನ ದರ್ಶನ ಮಾಡಿಕೊಂಡು ಅದಾದಮೇಲೆ ಅದ್ರ ಹಿಂದ್ಗಡೆನೆ ವೀರಭದ್ರೇಶ್ವರ ದೇವಸ್ಥಾನನೂ ಕೂಡ ಇದೆ. ಲಾಸ್ಟ್ ಅದೇ ವೀರಭದ್ರೇಶ್ವರ ದೇವಸ್ಥಾನ, ಅಲ್ಲೂ ಕೂಡ ದರ್ಶನ ಮಾಡಿಕೊಂಡು ಅಲ್ಲೂ ಕೂಡ ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು ನಾವು ನೆಕ್ಸ್ಟು ದೇವ್ರ ಹತ್ರ ಅಂದರೆ ಇಲ್ಲಿ ಮುಂದ್ಗಡೆ ಕೂರೋದಕ್ಕೂ ಕೂಡ ಜಾಗ ಎಲ್ಲ ಇದ್ದಾವು, ಅಲ್ಲೆಲ್ಲ ಕೂತ್ಕೋಬೋದು. ಮತ್ತು ಇದೇನು ನಾಗಪ್ಪಜ್ಜನ ದೇವಸ್ಥಾನ ಇದೆಯೋ ಅದ್ರ ಪಕ್ಕದಲ್ಲೇ ನಿಮಗೆ ದಾಸೋಹಕ್ಕೆ ಹೋಗುವಂಥ ದಾರಿ ಇದೆ. ದಾಸೋಹ ಮಾಡಿಸ್ತಾರೆ, ಅಂದರೆ ಊಟದ ವ್ಯವಸ್ಥೆ ಇದೆ. ನಾವಿಲ್ಲಿ ವೀರಭದ್ರೇಶ್ವರನ ದೇವಸ್ಥಾನದ ಹತ್ರ ನಮಸ್ಕಾರ ಮಾಡಿಕೊಂಡು ಈಗ ಕೂತಿದ್ದೀವಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಇವಾಗ ದಾಸೋಹದ ಕಡೆ ಹೋಗಬೇಕು. ನಮ್ಮಮ್ಮ ಮತ್ತು ನಮ್ಮ ಮನೆಯವರೆಲ್ಲ ಅಲ್ಲಿ ನೋಡ್ತಾ ಇದ್ದಾರೆ ಏನಾದರೂ ಪರ್ಚೇಸ್ ಮಾಡೋದಕ್ಕೆ. ಸರಿ ಆಯಿತು ನೀವು ನೋಡಿ ಅಂತ ಹೇಳಿಬಿಟ್ಟು ನಾನು ಮತ್ತು ನನ್ನ ಮಗಳಿಬ್ಬರು ಕೂಡ ಕುತ್ಕೊಂಡ್ವಿ. ಅದಾದಮೇಲೆ ದಾಸೋಹಕ್ಕೆ ಅಂತ ಬಂದ್ವಿ, ಇಲ್ಲಿ ಕುತ್ಕೊಂಡಿದ್ದೀವಿ. ನನ್ನ ಮಗಳು ಸ್ವಲ್ಪ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಎಷ್ಟೇ ಪೂಸಿ ಹೊಡೆದ್ರು ಕೂಡ ಅವಳು ಯಾಕೋ ಸರಿ ಹೋಗ್ತಾ ಇಲ್ಲ. ಅವ್ರ ಪಪ್ಪ ಅದನ್ನೇ ಹೇಳ್ತಾಯಿದ್ರು, ಯಾಕೆ ಇಷ್ಟು ಕಾಡ್ತಾ ಇದ್ದಾಳೆ ಇವತ್ತು ಅಂತ ಹೇಳ್ಬಿಟ್ಟು ಸುಮ್ಮನೆ ಸುಮ್ಮನೆ ಸಿಟ್ಟು ಮಾಡ್ಕೊಳೋದು ಹಂಗೆಲ್ಲ ಮಾಡ್ತಾಯಿದ್ಲು. ನಾನು ಹೋಗಲಿ ಬಿಡು ಅವಳು ಹಂಗೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಮಾಡಿದೆ. ಅದಾದಮೇಲೆ ಅವಳು ಕೂಡ ಸ್ವಲ್ಪ ಏನಂದರೆ ಅವಳಿಗೆ ಫಸ್ಟು ಆಟದ ಸಾಮಾನು ಕೊಡಿಸ್ಬೇಕಿತ್ತು. ನಾನು ಈಗಲೇ ಆಟದ ಸಾಮಾನು ತೊಗೊಂಡ್ರೆ ಸುಮ್ಮನೆ ಏನಾದ್ರು ಮುರಿದು ಬಿಡ್ತೀರ, ಹೋಗೋ ಟೈಮಲ್ಲಿ ಕೊಡಿಸ್ತೀನಿ ಬಿಡು ಅಂತ ಹೇಳಿದಕ್ಕೆ ಸಿಟ್ಟು ಮಾಡಿಕೊಂಡ್ಲು. ಈಗ ಫಸ್ಟು ನಮ್ಮ ದಾಸೋಹ ಸ್ಟಾರ್ಟಿಂಗ್ಗೆ ನಾವು ಕೂತಿದ್ದೀವಿ. ಈಗ ಹೇಳಬೇಕಂದ್ರೆ ಫಸ್ಟ್ ಪಂಕ್ತಿ ಇದು. ಒಂದು ಟ್ರಿಪ್ಪಿಗೆ ಇಲ್ಲಿ ಒಂದು 500ರಿಂದ 600 ಜನ ಕೂತ್ಕೋತಾರೆ ಊಟಕ್ಕೆ. ಟೈಮಿಂಗ್ ಬಂದುಬಿಟ್ಟು ನಮಗೆ ಅಮಾವಾಸ್ಯೆ ಟೈಮಲ್ಲಿ, ಆಮೇಲೆ ಅಮಾವಾಸ್ಯೆ ಆಗಿ ಒಂದು ದಿನದಲ್ಲಿ 10:30ಗೆ ಇದೆ ಅಂತ ಹೇಳಿ ದಾಸೋಹ 10:30ಗಿದೆ. 10:30ಗೆ ಬಂದರೆ ನಿಮಗೆ ಇಲ್ಲಿ ದಾಸೋಹ ಮಾಡ್ಕೊಂಡು ಹೋಗ್ಬೋದು. ಕೆಲವೊಬ್ಬರು ಇಲ್ಲೇ ಉಳ್ಕೊಂಡು ಹೋಳಿಗೆ ಊಟ ಎಲ್ಲ ಮಾಡಿಕೊಂಡು ದೇವರಿಗೆ ನೈವೇದ್ಯಕ್ಕೆಲ್ಲ ಕೊಡ್ತಾರೆ. ಇಲ್ಲಿ ಊಟದ ವ್ಯವಸ್ಥೆ ಅಂತೂ ತುಂಬಾ ಚೆನ್ನಾಗಿದೆ ಭಕ್ತಾದಿಗಳಿಗೆ, ಮತ್ತು ಇರೋದಕ್ಕೆ ರೂಮ್ ವ್ಯವಸ್ಥೆಯೂ ಕೂಡ ಇದೆ. ಹಾಗೆ ಅಮಾವಾಸ್ಯೆ ಟೈಮಲ್ಲಿ ಮಾತ್ರ ತುಂಬ ರಶ್ ಇರುತ್ತೆ. ಹಾಗೆ ತುಂಬ ಬಸ್ ಫೆಸಿಲಿಟೀಸ್ ಕೂಡ ಅವಾಗಿರುತ್ತೆ. KSRTC bus ಆಗಿರ್ಬೋದು, ಟೆಂಪೋಸ್ ಆಗಿರ್ಬೋದು, ಇಲ್ಲಾಂದರೆ ಆಟೋಗಳು ಅವೆಲ್ಲದೂ ಕೂಡ ಈ ಕಡೆ ಸಿಗ್ತಾ ಇರ್ತವೆ. ಮತ್ತು ನೀವು ರಾಣೆಬೆನ್ನೂರಿಗೆ ಹೋಗಿ ಹೋಗ್ಬೋದು, ಇಲ್ಲ ಅಂತ ಹೇಳಿದರೆ ಹರಿಹರಕ್ಕೆ ಹೋಗಿ ಆದರೂ ನೀವು ಹೋಗ್ಬೋದು ಊರುಗಳಿಗೆ. ಹರಿಹರಕ್ಕೆ ಹೋಗ್ಬಿಟ್ರೆ ನಿಮಗೆ ಬಸ್ ಕೂಡ ನಿಮಗೆ ಸಿಗುತ್ತೆ, ಹಾಗೆ ಟ್ರೈನ್ ಕೂಡ ನಿಮ್ಗೆ ಸಿಗುತ್ತೆ. ಮತ್ತು ರಾಣೆಬೆನ್ನೂರಿಗೂ ಅಷ್ಟೇ, ನೀವು ರಾಣೆಬೆನ್ನೂರಿಗೆ ರೀಚ್ ಆದರೆ ನೀವು ಬಸ್ಸಲ್ಲಾದರೂ ನೀವು ನಿಮ್ಮೂರಿಗೆ ಹೋಗಿ ಸೇರ್ಕೋಬೋದು, ಇಲ್ಲಾಂದರೆ ಟ್ರೈನಲ್ಲಾದರೂ ನೀವು ಸೇರ್ಕೋಬೋದು. ಸೊ ಈ ರೀತಿ ರೂಟ್ಸ್ ಅನ್ನೋದು ನಿಮಗಿದೆ. ಅದಾದಮೇಲೆ ನಾವೀಗ ದಾಸೋಹಕ್ಕಂತ ಕೂತಿದ್ದೀವಿ. ರೈಸು ಸಾಂಬಾರು ಎಷ್ಟು ಸೂಪರಾಗಿರುತ್ತೆ ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿ ನಾವು ಎಲ್ಲ ಥರದ್ದೆಲ್ಲ ಹಾಕಿ ಮಾಡಿದ್ರೂ ಕೂಡ ಅಷ್ಟು ರುಚಿ ಅಂತ ಅನಿಸಲ್ಲ. ಯಾವುದೇ ದೇವಸ್ಥಾನದಲ್ಲಾಗಿರ್ಬೋದು, ಯಾವುದೇ ಪ್ರಸಾದ ಒಂದು ಸ್ವಲ್ಪನಾದರೂ ಬರೀ ರೈಸು ಸಾಂಬಾರು ಕೊಟ್ಟರೆ ಅದೆಷ್ಟು ರುಚಿಯಾಗಿರುತ್ತೆ ಅಂದರೆ ಇನ್ನೂ ತಿನ್ನಬೇಕು ಇನ್ನೂ ತಿನ್ನಬೇಕಂತ ಅನಿಸುತ್ತೆ. ಅದೇ ಮನೇಲಿ ಇದನ್ನೆಲ್ಲ ಇದೇನು ಹಾಕಿದರೋ ಅದನ್ನೆಲ್ಲ ಹಾಕಿ ಮಾಡಿದರೂ ಕೂಡ ಆ ಟೇಸ್ಟ್ ಅನ್ನೋದು ನಮ್ಗೆ ಸಿಗೋದಿಲ್ಲ. ಅದೇನೋ ಗೊತ್ತಿಲ್ಲ, ಅದೆಲ್ಲ ದೇವ್ರ ಮಹಿಮೆ ಅಂತ ಹೇಳ್ಕೊಬೋದು. ಆಮೇಲೆ ಇಲ್ಲಿ ಬಂದಾಗ ಎಲ್ಲ ನಾವು ಮಿಸ್ ಮಾಡ್ದೇ ಪ್ರಸಾದ ಸ್ವೀಕರಿಸಿ ಹೋಗ್ತೀವಿ. ಮೇನ್ ಇನ್ನೊಂದೇನೆಂದರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಹಾಕ್ಸ್ಕೋಬೇಕು, ಮತ್ತು ಸುಮ್ಮನೆ ವೇಸ್ಟ್ ಮಾಡಬಾರ್ದು. ಯಾಕಂದರೆ ತುಂಬ ಜನ ಭಕ್ತಾದಿಗಳು ಕೂಡ ಇರ್ತಾರೆ. ನಮಗೆ ಇಷ್ಟ ನಮ್ಗೆ ಸಾಕಾಯಿತು ಅಂತ ಹೇಳ್ಬಿಟ್ಟು ನಾವು ಚೆಲ್ತೀವಲ್ವ, ಅದೇ ರೈಸ್ನೇ ನಾವು ಸ್ವಲ್ಪ ಕಡಿಮೆ ಹಾಕ್ಸ್ಕೊಂಡಿದ್ರೆ ಚೆಲ್ಲೋ ಅಂಥ ರೈಸು ಮಿಕ್ಕಿದರೆ ಬೇರೆ ಯಾರಾದರೂ ಅದನ್ನು ತಿಂತಾರಲ್ವ. ಸೊ ಹಾಗಾಗಿ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಸ್ಕೊಳ್ಳೋಣ, ಸುಮ್ಮನೆ ಚೆಲ್ಲಿ ವೇಸ್ಟ್ ಮಾಡೋವಂಥದ್ದು ಬೇಡ. ಈಗ ನಾವು ಊಟ ಮಾಡಿಕೊಂಡು ವಾಪಸ್ ನಾವು ಒಂದು ಅಂಗಡಿ, ಇಲ್ಲೆಲ್ಲ ಅಂಗಡಿಗಳಿದಾವೆ, ಅದನ್ನು ನಿಮ್ಗೆ ಹೇಳೋದು ಮರ್ತುಬಿಟ್ಟೆ. ಅಂಗಡಿಗಳಿದಾವು, ಅಂಗಡಿಗಳ ಒಳಗಡೆನೆ ನಿಮಗೆ ಡ್ರೆಸ್ ಚೇಂಜ್ ಮಾಡೋವಂಥ ವ್ಯವಸ್ಥೆನೂ ಕೂಡ ಇದಾವೆ. ಮತ್ತು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಅದು ಅಲ್ಲಿ ಒಂದು ಕಟ್ಟೆ ಥರ ಎಲ್ಲ ಇದಾವು, ಅಲ್ಲಾದರೂ ನೀವು ಮಾಡ್ಕೋಬೋದು. ಇಲ್ಲಾಂದರೆ ಅಂಗಡಿಗಳಲ್ಲೇ ಕೂಡ ಡ್ರೆಸ್ ಚೇಂಜ್ ಮಾಡೋವಂಥ ವ್ಯವಸ್ಥೆನೂ ಕೂಡ ಇದೆ. ಇವಾಗ ನಾವು ರೆಗ್ಯುಲರಾಗಿ ಹೋಗುವಂಥ ಒಂದು ಅಂಗಡಿಗೆ ನಾವು ಯಾವಾಗಲೂ ಹೋಗೋದು. ಅಂಗಡಿ ಅನ್ನೋದಕ್ಕಿಂತ ಅವರು ಸಿಸ್ಟರ್ ಆಗಿಬಿಟ್ಟಿದ್ದಾರೆ ನಮಗೆ. ಸೊ ಹಾಗಾಗಿ ಪ್ರತಿ ಸಲವೂ ಅಲ್ಲೇ ಹೋಗೋದು ನಾವು. ಇವಾಗ ಆ ಕಡೆ ಹೋಗ್ತಾ ಇದ್ದೀವಿ. ಹೋಗಿಬಿಟ್ಟು ಇವಾಗ ಏನಿದೆ ದೇವ್ರ ಸಾಮಾನೆಲ್ಲ ಅದನ್ನು ಬ್ಯಾಗಲ್ಲಿ ಇಟ್ಕೊಂಡು ವಾಪಸ್ ವಾಪಸ್ ನಮ್ಮೂರ ಕಡೆಗೆ ನಾವೀಗ ಹೋಗಬೇಕು. ಇಲ್ಲಿಂದ ನಮ್ಮ ದಾವಣಗೆರೆ ಬಂದುಬಿಟ್ಟು ಒಂದು 70 ಕಿಲೋಮೀಟ್ರ್ ಇದೆ. ನಮಗೆ ನಿಯರ್ ಇದೆ ಹೇಳಬೇಕಂದ್ರೆ. ನಾವು ಹರಿಹರಕ್ಕೆ ಬಂದರೆ ಸಾಕು, ಹರಿಹರದಿಂದ ನಮಗೆ ಎಲ್ಲ ತುಂಬ ಬಸ್ಗಳು ಸಿಗುತ್ತೆ ಉಕ್ಕುಡ್ಗತ್ರಿಗೆ. ಹರಿಹರಕ್ಕೆ ಬಂದರೂ ಕೂಡ ನಮ್ಗೆ ದಾವಣಗೆರೆಗೆ ಹೋಗೋಕ್ಕೆ ತುಂಬಾ ಬಸ್ಗಳು ಇರುತ್ತೆ. ಈಗ ನಿಮಗೆ ಮೇನ್ ನಾನು ಇದನ್ನ ತೋರಿಸ್ತಾ ಇದ್ದೀನಿ ಏನಂದರೆ, ದೆವ್ವ ಹಿಡ್ದಿರೋರು, ಗಾಳಿ ಸೋಕು ಹಿಡ್ದಿರೋರು ಇಲ್ಲಿ ಕರ್ಕೊಂಬಂದಮೇಲೆ ನೋಡಿ ಯಾವ ರೀತಿ ಆಡ್ತಾರೆ. ಹಾಗೆ ತುಂಬ ವರ್ಷದಿಂದ ಇರೋವಂಥ ದೆವ್ವಗಳು ಕೂಡ ಇಲ್ಲಿ ಬಿಟ್ಟೋಗ್ಬಿಡುತ್ತೆ, ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಹೇಳಬೇಕಂದ್ರೆ ಆ ಥರ ಇದೆ ಅಂತ ಹೇಳ್ಬಿಟ್ಟು. ಕೆಲವೊಬ್ಬರಿಗೆ ಇಲ್ಲಿ ಬಂದಾಗಲೇ ಗೊತ್ತಾಗುತ್ತೆ ಈ ಥರ ಇದೆ ಅವರಲ್ಲಿ ಅಂತ ಹೇಳ್ಬಿಟ್ಟು. ಇದು ಕೆಲವೊಬ್ರು ನಂಬ್ತಾರೆ, ಕೆಲವೊಬ್ರು ನಂಬೋದಿಲ್ಲ. ಸೊ ನಾನು ನಂಬ್ತೀನಿ. ಇದನ್ನು ನಾನು ನೋಡ್ಕೋತಾ ನಿಂತ್ಕೊಂಡಿದ್ದೆ. ವೀಡಿಯೋ ಮಾಡೋದಕ್ಕಿಂತ ನನಗೆ ಹಾಗೆ ನೋಡೋದು ತುಂಬ ಇಂಟ್ರೆಸ್ಟ್ ಅಂತ ಅನ್ನಿಸ್ತು. ಯಾಕಂದರೆ ವೀಡಿಯೋ ಮಾಡಬೇಕಾದ್ರೆ ವೀಡಿಯೋ ಕಡೆಗೆ ಕಾನ್ಸಂಟ್ರೇಷನ್ ಇರುತ್ತೆ ನಮಗೆ. ಆದರೆ ವೀಡಿಯೋನ ಒಂದು ಸ್ವಲ್ಪ ಹೊತ್ತು ನಾನು ಸ್ಟಾಪ್ ಮಾಡಿಬಿಟ್ಟು ಸುಮ್ಮನೆ ನೋಡ್ತಾ ನಿಂತ್ಕೊಂಡೆ. ಕೆಲವೊಬ್ಬರು ಮಾತಾಡೋದು ಅದೆಲ್ಲ ನೋಡ್ತಾ ನಿಂತಿದ್ದೆ. ಇದರಲ್ಲಿ ಇನ್ನೊಂದು ಏನಂದರೆ, ಒಂದು ಹೆಣ್ಣು ಹುಡುಗಿ, ಅಂದರೆ ಒಂದು ಇನ್ನೂ ಮದುವೆ ಕೂಡ ಆಗಿಲ್ಲ, ಆ ಹುಡುಗಿಗೆ ಅಜ್ಜಿ ದೆವ್ವ ಹಿಡ್ದಿದೆ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ರು. ಅವರು ಕೂಡ ಮಾತಾಡೋ ಸ್ಟೈಲ್ ಕೂಡ ಅದೇ ರೀತಿ ಇತ್ತು. ನಾನು ಅದನ್ನು ನೋಡ್ತಾ ನಿಂತಿದ್ದೆ, ಹೆಂಗೆ ಮಾತಾಡ್ತಿದ್ದಾರಲ್ಲ ಇವರೆಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ನೋಡ್ತಾ ನಿಂತಿದ್ದೆ. ಸ್ವಲ್ಪ ಹೊತ್ತು ನನಗೆ ಅಲ್ಲಿ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ ನನಗೆ. ಇಲ್ಲಿ ನೋಡ್ತಾ ಇದ್ದೀರಲ್ವ ಹೇಗೆ ಕೂತಿದ್ದಾರಂತ. ಅಲ್ಲಿರೋ ಕಲ್ಲುಗಳೆಲ್ಲ ನಾವು ಒಂದು ಸ್ವಲ್ಪ ಹೊತ್ತು ತೊಗೊಂಡು ತಲೆ ಮೇಲೆ ಇಟ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಆ ಥರ ಏನಾದರೂ ಇತ್ತು ಅಂದರೆ ಅದು ಇಲ್ಲಿ ಬಿಡುತ್ತೆ. ಸೊ ನೋಡ್ತಾ ಇರ್ಬೋದು ನೀವು, ಈ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಮಾಟ ಮಂತ್ರ ಕಾಟ ಆಗಿರ್ಬೋದು, ಅಥವಾ ಈ ರೀತಿ ದೆವ್ವ ಹಿಡ್ದಿರುವಂಥದ್ದು ಆಗಿರ್ಬೋದು, ಅಥವಾ ಗಾಳಿ ಸೋಕು ಅಂತ ಹೇಳ್ತೀವಲ್ವ, ಆ ರೀತಿ ಆಗಿರುವಂಥವ್ರು ಆಗಿರ್ಬೋದು. ತುಂಬ ಜನ ಬರ್ತಾರೆ. ಎಲ್ರಿಗೂ ಕೂಡ ಗುಣಮುಖ ಅಂದರೆ ಗುಣವಾಗಿ ಇಲ್ಲಿಂದ ವಾಪಸ್ ಅವ್ರವ್ರ ಊರುಗಳಿಗೂ ಕೂಡ ಹೋಗಿದ್ದಾರೆ. ಅಷ್ಟೊಂದು ನಂಬಿಕೆ ಇರೋದಕ್ಕೆ ಈ ಕ್ಷೇತ್ರದಲ್ಲಿ ಇನ್ನೂ ಕೂಡ ದಿನಕ್ಕೂ ಅಂದರೆ ದಿನದಿಂದ ದಿನಕ್ಕೆ ಎಲ್ಲ ಭಕ್ತಾದಿಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ನೋಡ್ತಾ ಇದ್ರಲ್ವಾ, ಇದೇನೆಂದರೆ ದೆವ್ವ ಹೋಗೋ ಟೈಮಲ್ಲಿ ಅದ್ರ ಕುರುಹು ಕೊಟ್ಟೋಗುತ್ತೆ. ಕೂದಲನ್ನು ಕೊಟ್ಟು ಹಾಗೆ ಬೀಗ ಕೊಟ್ಟು ಅದನ್ನು ಇಲ್ಲಿ ಗಂಟು ಹಾಕಿ ಹೋಗ್ತಾರೆ. ನಾನು ಇಲ್ಲಿ ಬಿಟ್ಟು ಹೋದೆ, ನಾನು ಮತ್ತೆ ಬರೋದಿಲ್ಲ, ಇವರೊಂದು ದೇಹದಲ್ಲಿ ಪ್ರವೇಶ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಆ ಕುರುಹನ್ನು ಆ ದೇವ್ರಿಗೆ ಕೊಟ್ಟು ಹೋಗುತ್ತೆ.
ಅದು ಇದು ಇವಾಗೆಲ್ಲ ಬೀಗ ಹಾಕಿರೋ ನೀವು ನೋಡ್ತಾ ಇದ್ದೀರಲ್ವ, ಅದೆಲ್ಲ ಅದು. ಆಮೇಲೆ ನಾವು ಈಗ ಇನ್ನೇನು ಮನೆಗೆ ಹೋಗೋ ಟೈಮ್ ಆಯ್ತಲ್ಲ, ಮಕ್ಳಿಗೆ ಏನಾದರೂ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಎಲ್ಲಿಗಾರು ಕರ್ಕೊಂಬಂದ್ವಿ ಅಂದರೆ ಇದು ಮೇನ್ ಇರಲೇಬೇಕು ಶಾಪಿಂಗ್ ಅನ್ನೋದು ಅವರಿಗೆ. ಸೊ ಶಾಪಿಂಗ್ ಮುಗಿಸ್ಕೊಂಡು ಕೆಲವೊಂದಷ್ಟು ಐಟಮ್ನ ತೊಗೊಂಬಿಟ್ಟು ಇನ್ನೇನು ನಾವು ಬಸ್ ಹತ್ಕೊಂಡು ದಾವಣಗೆರೆ ಕಡೆ ಹೋಗಬೇಕು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Keep watching my channel. Have a nice day friends. Bye.